ವಿದ್ಯಾರ್ಥಿಗಳ, ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚಿನಲ್ಲಿ ನಡೆದಿರ್ತಕ್ಕಂಥದ್ದನ್ನು ಇದುವರೆಗೂ ಕೂಡ ನಾವು ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಮೂವತ್ತನೇ ಕ್ವಶನನ್ನು ಫಸ್ಟ್ನೇ ಕ್ವಶನ್ ತಗೊಂಡಿದ್ವಿ. ಇದರಲ್ಲಿ ಚಾಯ್ಸ್ ಇರ್ತಕ್ಕಂಥ ಕ್ವಶನನ್ನು ನಾನು ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ಇದರಲ್ಲಿ A minus one minus two, B one zero, C minus one two ಮತ್ತು ಡಿ ಮೈನಸ್ ತ್ರೀ ಜೀರೋ ಒಂದು ಚೌಕದ ಶೃಂಗಗಳಾಗಿವೆ. ಚಿತ್ರದಲ್ಲಿ ತೋರಿಸಿರುವಂತೆ ಎ ಸಿ ಮತ್ತು ಬಿ ಡಿ ಕರ್ಣಗಳು ಓ ಬಿಂದುವಿನಲ್ಲಿ ಛೇದಿಸಿವೆ. ಹಾಗಾದರೆ ಕರ್ಣಗಳ ಉದ್ದವನ್ನು ಹಾಗೂ ಓ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎ ಸಿ ಮತ್ತು ಬಿ ಡಿ ಕರ್ಣಗಳು ಓ ಬಿಂದುವಿನಲ್ಲಿ ಛೇದಿಸಿದರೆ ಕರ್ಣಗಳ ಉದ್ದ, ಚೌಕದ ಕರ್ಣಗಳು ಉದ್ದಗಳು ಯಾವಾಗಲೂ ಕೂಡ ಸಮನಾಗಿರ್ತಕ್ಕಂಥದ್ದು. ಅಂದರೆ ಚೌಕದ ಕರ್ಣಗಳು ಸಮನಾಗಿರುತ್ತವೆ. ಸಮನಾಗಿರೋದ್ರಿಂದ ಒಂದು ಕರ್ಣದ ಉದ್ದವನ್ನು ಕಂಡುಹಿಡ್ಕೊಂಡ್ರೆ ಸಾಕು. ಅಲ್ಲಿಗೆ ಎ ಬೆಲೆ minus one minus two, B one comma zero, minus one two, D minus three zero. ಇದರಲ್ಲಿ ಬಿ ಡಿ ಉದ್ದ ಆಯಿತು ಅಥವಾ ಎ ಸಿ ಉದ್ದ ಆಯಿತು, ಎರಡರಲ್ಲಿ ಯಾವುದನ್ನು ಬೇಕಾದರೂ ನಾವು ತಗೊಳ್ಳೋದಕ್ಕೆ ಬರುತ್ತೆ. ಈಗ A C is equal to B D, ಕರ್ಣಗಳು ಸಮನಾಗಿರುತ್ತವೆ. ಒಂದಾಯಿತು. ನೆಕ್ಸ್ಟ್ ಬಂತು ದೂರವನ್ನು ತಗೊಂಡ್ರೆ ಯಾವುದನ್ನು ಬಿ ಡಿ ಅಥವಾ ಎ ಸಿ ಎರಡರಲ್ಲಿ ಯಾವ್ದು ಬೇಕಾದರೂ ತಗೋಬೋದು. ಬಿ ಡಿ ತೊಗೊಳ್ಳೋದಾದರೆ ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು. ಅಲ್ಲಿಗೆ ಡಿ ಬೆಲೆ square root of X two minus X one whole square plus Y two minus Y one whole square. ಅಲ್ಲಿಗೆ B D is equal to square root of X two ಅಂದರೆ minus three minus three minus X one ಅಂದರೆ ಜ ಒಂದಿದೆ, one whole square plus Y two zero minus Y one zero whole square. B D is equal to square root of ಎರಡನ್ನು ಸೇರಿಸಿದರೆ ಮೈನಸ್ ನಾಲ್ಕು ಸ್ಕ್ವಯರ್, ಇದು ಜೀರೋ ಸ್ಕ್ವಯರ್ ಆಯಿತು. B D is equal to Square root of minus into minus plus ನಾಲ್ಕು ನಾಲ್ಕಲೆ ಹದಿನಾರು plus zero square root sixteen. ಅಲ್ಲಿಗೆ ಬಿ ಡಿ ಹದಿನಾರರ ವರ್ಗಮೂಲ ನಾಲ್ಕು ಮಾನಗಳು. ಇದು ನಮಗೆ ಎ ಸಿ ಆಗಿರ್ಬೋದು, ಬಿ ಡಿ ಕರ್ಣದ ಉದ್ದ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಏನು ಕೇಳಿದ್ದಾನೆ? ಕರ್ಣಗಳ ಉದ್ದವನ್ನು ಹಾಗೂ ಓ ಬಿಂದುವಿನ ನಿರ್ದೇಶಾಂಕಗಳು. ಓ ಬಿಂದುವಿನ ನಿರ್ದೇಶಾಂಕಗಳು ಅಂದರೆ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸೋದ್ರಿಂದ ಇದರಲ್ಲಿ ಎಕ್ಸ್ ಟು ಮತ್ತು ಎಕ್ಸ್ ಒನ್ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳ ಸೂತ್ರದಿಂದ ನಾವು ಕಂಡುಹಿಡ್ಕೊಳ್ಳೋಕೆ ಬರುತ್ತೆ. ಅದನ್ನು ತಗೊಳ್ಳೋಣ. ಅದರಲ್ಲಿ O X comma Y is equal to X two plus X one by two, Y two plus Y one by two. ಯಾವುದು ಬೇಕಾದರೂ ಕೂಡ ತಗೋಬೋದು. ಚೌಕದ ಕರ್ಣಗಳು ಸಮನಾಗಿ ಅರ್ಧಿಸುತ್ತವೆ. ಇಲ್ಲಿಗೆ ಎಕ್ಸ್ ಟು ಎಕ್ಸ್ ಒನ್ ಅಂತ ತಗೊಳ್ಳೋದಾದರೆ ಇದರಲ್ಲಿ ಇದನ್ನಾದರೂ ತೊಗೋಬೋದು, ಇದನ್ನಾದರೂ ತೊಗೋಬೋದು. ನಾನು ಇದನ್ನೇ ತೊಗೊಳ್ತೀನಿ. X two minus three plus one by two, Y two zero plus zero by two, minus two by two, zero by two. ಅಲ್ಲಿಗೆ ಎರಡ ಒಂದಲೇ ಎರಡ ಒಂದಲೇ minus one, zero by anything is zero. ಅಲ್ಲಿಗೆ ಓ ಎಕ್ಸ್ ವೈನ ಬಿಂದುಗಳು ಮೈನಸ್ ಒನ್ ಝೀರೋ ಆಗ್ತಕ್ಕಂಥದ್ದು. ಇದು ನಮಗೆ ಚಾಯ್ಸ್ನಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕಕ್ಕೆ ಉತ್ತರ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ತೊಗೊಂಡ್ರೆ ಮೂವತ್ತೊಂದರಲ್ಲಿ ಚಿತ್ರದಲ್ಲಿ ಹದಿನಾಲ್ಕು ಸೆಂಟಿಮೀಟರ್ ಬಾಹುವಿನ ಅಳತೆ ಇರುವ, ಅಂದರೆ ಇದು ಹದಿನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಸಮಬಾಹು ತ್ರಿಭುಜ ಎ ಬಿ ಸಿ. ಇದರ ವಿಸ್ತೀರ್ಣ ಕೊಟ್ಟಿದ್ದಾನೆ. ಎ is equal to ನಲವತ್ತೊಂಬತ್ತು root three centimetre square. P Q ಆರ್ಗಳು, P Q R ತ್ರಿಭುಜದ ಬಾಹುಗಳ ಮಧ್ಯಬಿಂದುಗಳು. ಪಿ ಕ್ಯೂ ಹಾಗೆಯೇ ಕ್ಯೂ ಆರ್ ಮತ್ತು ಆರ್ ಪಿ, ಬಿ ಸಿ ಮತ್ತು ಎ ಕೇಂದ್ರಗಳಾಗಿರ್ತಕ್ಕಂಥ ವೃತ್ತದ ಕಂಸಗಳಾಗಿವೆ. ಹಾಗಾದರೆ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ ನಮಗೆ ಗೊತ್ತಿರೋ ಹಾಗೆ ನಾವು ಈ ರೀತಿ ತಗೊಂಡಾಗ ಇದು ನಮಗೆ ಭಾಗ ಬರ್ತಕ್ಕಂಥದ್ದು. ಇದು ಬಿ, ಇದು ಪಿ, ಇದು ಕ್ಯೂ. ಅದೇ ರೀತಿಯಾಗಿ ಸಿಯಿಂದ ಆರ್ ಕ್ಯೂ, ಎಯಿಂದ ಪಿ ಆರ್, ಈ ರೀತಿ ಇರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಸಮಬಾಹು ತ್ರಿಭುಜದ್ದು ಹದಿನಾಲ್ಕು ಸೆಂಟಿಮೀಟ್ರ್ ಬಾಹುವಿನ ಅಳತೆ ಇದೆ, ವಿಸ್ತೀರ್ಣ ಕೊಟ್ಟಿದ್ದಾನೆ. ನಮಗೆ ಬೇಕಾಗಿರೋದೇನು? ಇದು ಇರ್ತಕ್ಕಂಥದ್ದು ವೃತ್ತ. ವೃತ್ತ ಆಗಿರೋದ್ರಿಂದ ಇಲ್ಲಿ ಗೊತ್ತಾಗುತ್ತೆ ನಮಗೆ. ಈ ರೀತಿಯಾಗಿ ನಾವು ತಗೊಳ್ಳೋದಾದರೆ ಇಲ್ಲಿ ಅಳತೆಯನ್ನು ಇದನ್ನು ಈ ರೀತಿ ತಗೊಂಡಾಗ ಇದು ವೃತ್ತ ಆಗುತ್ತೆ. ವೃತ್ತದಲ್ಲಿ ಬರ್ತಕ್ಕಂಥದ್ದು ಏನಿದೆಯೋ ಈ ವೃತ್ತದ ಕಂಸ ಅದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಈ ಕಂಸದ ಉದ್ದಗಳನ್ನು ವೃತ್ತದ ಕಂಸಗಳಾಗಿವೆ, ಇದರಲ್ಲಿ ಛಾಯಾಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಕಂಡುಹಿಡ್ಕೊಳ್ರಿ ಅಂತ ಕೇಳಿದ್ದಾನೆ. ಆದರೆ ಕಂಸದ ಉದ್ದವನ್ನು ಕಂಡುಹಿಡಿಬೇಕು ಅಂದ ತಕ್ಷಣ ನಮಗೆ ತ್ರಿಜ್ಯದ ಅಳತೆ ಬೇಕು. ತ್ರಿಜ್ಯದ ಅಳತೆಯನ್ನು ನೋಡ್ಕೊಳ್ಳೋಣ. ಮೊದಲನೇದಾಗಿ ಎ ಬೆಲೆ ಹದಿನಾಲ್ಕು, ತ್ರಿಭುಜದ ವಿಸ್ತೀರ್ಣ ಸಮಬಾಹು ತ್ರಿಭುಜದ್ದು ನಲವತ್ತೊಂಬತ್ತು ರೂಟ್ ತ್ರೀ ಸೆಂಟಿಮೀಟ್ರ್ ಸ್ಕ್ವಯರ್. ಅಲ್ಲಿಗೆ root three by centimetre square ಆಗೋದಾದರೆ ಇನ್ನೊಂದು ರೀತಿಯಲ್ಲಿ ನಾವು ತೊಗೋಬೋದು. ಹೇಗೆ ಅಂದರೆ A is equal to root three by four A square. ಇಲ್ಲಿ ವಿಸ್ತೀರ್ಣ ಇರೋದರಿಂದ ನಲವತ್ತೊಂಬತ್ತು root three root three by four into A square. ಅಲ್ಲಿಗೆ ಫಾರ್ಟಿ ನೈನ್ ರೂಟ್ ತ್ರೀ ಕೆಳಗಡೆ ಬಂದರೆ ಯಾವುದು ಇದು into four by four sorry root three is equal to A square. ಅಲ್ಲಿಗೆ root three root three cancel ಆಗುತ್ತೆ. ಎ ಸ್ಕ್ವಯರ್ ತೊಗೊಂಡ್ರೆ ಅಲ್ಲಿ ನಮಗೆ ಬರ್ತಕ್ಕಂಥದ್ದು ಏನಾಗುತ್ತೆ, root of forty nine into four is equal to seven into sorry ಇನ್ನು ರೂಟ್ ತೆಗೆದು ಬಿಡೋಣ, into two is equal to ಹದಿನಾಲ್ಕು ಸೆಂಟಿಮೀಟ್ರ್ ಆಯಿತು. ಹಾಗಾದರೆ ಆರ್ ಬೆಲೆ ಇಲ್ಲಿಂದ ಇಲ್ಲಿ ಮಧ್ಯಬಿಂದು, ಇಲ್ಲಿಂದ ಇಲ್ಲಿ ಮಧ್ಯಬಿಂದು ಇರೋದ್ರಿಂದ ಸೆವೆನ್ ಬೈ ಹದಿನಾಲ್ಕು ಬೈ ಎರಡು is equal to seven centimetre R ಬೆಲೆ. ಈ ಆರ್ ಬೆಲೆಯಿಂದ ನಾವು ತಗೊಳ್ಳೋಣ. ಹಾಗಾದರೆ ತ್ರಿಭುಜದ ಪ್ರತಿಯೊಂದು ಕೋನ ಸಮಬಾಹು ತ್ರಿಭುಜ ಇರೋದರಿಂದ ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ. ಈಗ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ is equal to Tribhuja A B C ವಿಸ್ತೀರ್ಣ ಮೈನಸ್ ಮೂರಿದೆ, ಒಂದು ಎರಡು ಮೂರು, ಮೂರು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಅಲ್ಲಿಗೆ ತ್ರಿಭುಜದ ವಿಸ್ತೀರ್ಣ ಆಲ್ರೆಡಿ ಕೊಟ್ಟಿದ್ದಾನೆ ಅವನು ಫಾರ್ಟಿ ನೈನ್ ಇಂಟು ತ್ರೀ. ಇದರಲ್ಲಿ theta by three sixty degree into pi r square into ಮೂರು ತ್ರಿಜ್ಯಾಂತರ ಖಂಡ ಇರೋದ್ರಿಂದ ಮೂರು, forty nine by root three, root ತ್ರೀನ one point seven ಅಂತ ತೊಗೊಳ್ರಿಂದಾನೆ, ಹಾಗಾಗಿ ಮುಂದಿನ ತೊಗೊಳ್ತೀನಿ ನಾನು sixty by three sixty into twenty two by seven into seven into seven ಆಯಿತು. ಅಲ್ಲಿಗೆ ಇಂಟು ತ್ರೀ.
ಝೀರೋ ಝೀರೋ, ಆರ ಒಂದಲೇ ಆರು ಆರಲೆ, ಅಲ್ಲಿಗೆ ಮೂರ ಒಂದಲೇ ಮೂರು ಎರಡಲೆ, ಎರಡ ಒಂದಲೇ ಎರಡು ಹನ್ನೊಂದಲೆ, ಏಳು ಏಳು ಕ್ಯಾನ್ಸಲ್. ಇದು forty nine into one point seven minus ಹನ್ನೊಂದು ಏಳಲೆ ಎಪ್ಪತ್ತೇಳು. ಇದನ್ನು ಗುಣಿಸಿದರೆ ನಮಗೆ ಬರ್ತಕ್ಕಂಥದ್ದು eighty three point three minus seventy seven. ಕಳೆದು ಬಿಟ್ಟರೆ ನಮಗೆ ಬರ್ತಕ್ಕಂಥ ಬೆಲೆ six point three centimetre square. ಇದು ಛಾಯಾಗೊಳಿಸಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಏನು ಕೇಳಿದರೆ, ಭಾಗದ ವಿಸ್ತೀರ್ಣ ಆದಮೇಲೆ ಅದರ ಸುತ್ತಳತೆ, ಛಾಯಾಗೊಳಿಸಿರ್ತಕ್ಕಂಥ ಭಾಗದ ಸುತ್ತಳತೆ. ಸುತ್ತಳತೆ ಅಂತಂದು ಹೇಳಿದರೆ ಏನು ಬರುತ್ತೆ ನೋಡೋಣ. ಛಾಯಾಗೊಳಿಸಿದ ಭಾಗದ ಸುತ್ತಳತೆ theta by three sixty degree into two pi r into three, ಯಾಕೆಂದರೆ ಮೂರು ವೃತ್ತ ಇರೋದ್ರಿಂದ. ಅಲ್ಲಿಗೆ ಇಪ್ಪತ್ತೆರಡು ನಮಗೆ ಈ ಕಂಸದ ಉದ್ದವನ್ನು ನಾವು ತಗೊಳ್ತಾ ಇರೋದ್ರಿಂದ sixty degree by three sixty into two into two seven into three ಕಂಸದ ಉದ್ದದ ಅಳತೆ. ಅಲ್ಲಿಗೆ ಝೀರೋ ಝೀರೋ, ಆರ ಒಂದಲೇ ಆರು ಆರಲೆ, ಮೂರ ಒಂದಲೇ ಮೂರು ಎರಡಲೇ, ಎರಡು ಎರಡು ಕ್ಯಾನ್ಸಲ್, ಏಳು ಏಳು ಕ್ಯಾನ್ಸಲ್, is equal to ಇಪ್ಪತ್ತೆರಡು ಸೆಂಟಿಮೀಟರ್. ಇದು ನಮ್ಮದು ಛಾಯಾಗೊಳಿಸಿದ ಭಾಗದ ಸುತ್ತಳತೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಒಂದು ಮೋಟಾರ್ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ ಲೆವೆನ್ ಕಿಲೋಮೀಟರ್ಸ್ ಪರ್ ಅವರ್ ಆಗಿದೆ. ಆ ದೋಣಿಯ ಪ್ರವಾಹಕ್ಕೆ ಎದುರಾಗಿ ಹನ್ನೆರಡು ಕಿಲೋಮೀಟರ್ ದೂರ ಚಲಿಸಲು ಹಾಗೂ ಪ್ರವಾಹದೊಡನೆ ಮೊದಲನೇ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷಗಳು. ಹಾಗಾದರೆ ಪ್ರವಾಹದ ಜವವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಪ್ರವಾಹದ ಜವ ಜವವು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಅಂತ ತಗೊಳ್ಳೋಣ. ಹಾಗೆಯೇ ಪ್ರವಾಹದ ದಿಕ್ಕಿಗೆ ಮತ್ತು ಪ್ರವಾಹದ ಎದುರಿಗೆ, ಪ್ರವಾಹದ ವಿರುದ್ಧ ದೋಣಿಯ ಜವ is equal to ಏನಾಗುತ್ತೆ ನಮಗೆ? Eleven minus x kilometre per hour. ಪ್ರವಾಹದ ಜೊತೆಗೆ ಅಥವಾ ಅದರ ದಿಕ್ಕಿನಲ್ಲಿ, ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ಜವ eleven plus x kilometre per hour. ಆಮೇಲೆ ಟೈಮನ್ನು ತಗೊಂಡ್ರೆ ಸಮಯ ಕೊಟ್ಟಿರ್ತಕ್ಕಂಥದ್ದು ಎರಡು ಗಂಟೆ ಎರಡು ಗಂಟೆ ನಲವತ್ತೈದು ನಿಮಿಷ ಕೊಟ್ಟಿದ್ದಾನೆ. ಇದನ್ನು ನಾವು ಕನ್ವರ್ಟ್ ಮಾಡಿಕೊಳ್ಳೋಣ. ಎರಡು ಪ್ಲಸ್ ನಲವತ್ತೈದು ಬೈ ಅರವತ್ತು ಅಂತ ತಗೊಂಡ್ರೆ ಅಲ್ಲಿಗೆ ಇದು ಬರ್ತಕ್ಕಂಥದ್ದು ಯಾವುದು ನಮಗೆ ಒಂದು ಮೂರು ಎರಡಲೇ ಅಂತ ತಗೋಬೋದು, ಇಲ್ಲ ಆರ ಒಂದಲೇ ಅಂತ ತಗೋಬೋದು. ಆರ ಒಂದಲೇ ಅಥವಾ ಮೂರ ಒಂದಲೇ ಯಾವುದನ್ನು ಬೇಕಾದರೂ ತಗೊಳ್ಳೋಕ್ಕೆ ಬರುತ್ತೆ. ಇನ್ನೊಂದು ರೀತಿಯಲ್ಲಿ ಹದಿನೈದು ನಾಲ್ಕಲೆ ಹದಿನೈದು ಮೂರಲೆ ಈ ರೀತಿಯೂ ತೊಗೋಬೋದು. ಆವಾಗ ನಾಲ್ಕು ಎರಡು ಎಂಟು, ಮೂರು ಹನ್ನೊಂದು, ಹನ್ನೊಂದು ಬೈ ನಾಲ್ಕು ಗಂಟೆ. ಈಗ ದೂರ ದೂರ ಇರ್ತಕ್ಕಂಥದ್ದು ನಿಶ್ಚಲ ನೀರಿನಲ್ಲಿ ಹನ್ನೆರಡು ಕಿಲೋಮೀಟ್ರ್ ಇದೆ, ಹನ್ನೆರಡು ಕಿಲೋಮೀಟರ್. ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಹನ್ನೆರಡು ಬೈ ಯಾವುದು ಹನ್ನೊಂದು ಮೈನಸ್ ಎಕ್ಸ್ ಅಂದರೆ ಡಿಸ್ಟೆನ್ಸ್ ಇಲ್ಲಿರ್ತಕ್ಕಂಥದ್ದನ್ನು ಟೈಮಿಂಗ್ಸನ್ನು ನಾವು ತಗೊಳ್ಳೋದಾದರೆ ದೂರ ಜವ ಇರ್ತಕ್ಕಂಥದ್ದು ಸ್ಪೀಡ್ ಬೈ ನಮಗೆ ಡಿಸ್ಟೆನ್ಸ್ ಬೈ ಸ್ಪೀಡನ್ನು ತಗೊಂಡ್ರೆ ಅದನ್ನು ನಾವು ತಗೊಳ್ತಕ್ಕಂಥದ್ದು. ಇದು ಟೈಮ್ ಡಿಸ್ಟೆನ್ಸ್ ಬೈ ಸ್ಪೀಡ್, ದೂರ ಬೈ ಜವ ಇಂಟು ಕಾಲ ಪ್ಲಸ್ ಹನ್ನೆರಡು eleven plus x is equal to eleven by four ಆಯಿತು. ಅದನ್ನೇ ನಾವು ಲಾಸ ತಗೊಂಡ್ರೆ eleven minus x eleven plus x, ಅದನ್ನು eleven minus eleven x cancel, ಇದು ಉಳಿಯುತ್ತೆ. ಹನ್ನೆರಡು ಇಂಟು ಹನ್ನೊಂದು ಪ್ಲಸ್ ಎಕ್ಸು, ಇದು ಇದು ಕ್ಯಾನ್ಸಲ್ ಆಗುತ್ತೆ, ಇದು ಇದು ಉಳಿಯುತ್ತೆ. ಹನ್ನೆರಡು ಇಂಟು ಹನ್ನೊಂದು minus x is equal to eleven by four ಆಯಿತು. ಅಲ್ಲಿಗೆ ಇದನ್ನು ಸುಲಭೀಕರಿಸಿದರೆ ಹನ್ನೆರಡು ಇಂಟು ಹನ್ನೊಂದು ನೂರ ಮೂವತ್ತೆರಡು ಪ್ಲಸ್ ಹನ್ನೆರಡು ಎಕ್ಸ್, ಅಲ್ಲಿಗೆ ನೂರ ಮೂವತ್ತೆರಡು ಮೈನಸ್ ಹನ್ನೆರಡು ಎಕ್ಸ್. ಇದನ್ನು ತಗೊಂಡ್ರೆ ಪ್ಲಸ್ಸು ಮೈನಸ್ ಇರೋದ್ರಿಂದ ಹನ್ನೊಂದು ಸ್ಕ್ವಯರ್ ಎಕ್ಸು ಸ್ಕ್ವಯರ್ ಅಂದರೆ a plus b into a minus b. ಹನ್ನೆರಡು ಎಕ್ಸ್ ಹನ್ನೆರಡು ಎಕ್ಸ್ ಕ್ಯಾನ್ಸಲ್, ಉಳಿತಕ್ಕಂಥದ್ದು. ಇವೆರಡನ್ನೂ ಕೂಡಿದರೆ ಇನ್ನೂರ ಅರವತ್ತ್ನಾಲ್ಕು ನೂರ ಇಪ್ಪತ್ತೊಂದು minus x square eleven by four. ಓರೆ ಗುಣಾಕಾರ ಮಾಡಿದರೆ ಅಥವಾ ಇಲ್ಲೇ ಕ್ಯಾನ್ಸಲ್ ಮಾಡೋಕ್ಕೂ ಬರುತ್ತೆ. ಹನ್ನೊಂದು ಒಂದಲೇ ಹನ್ನೊಂದು ಎರಡಲೇ ಹನ್ನೊಂದು ನಾಲ್ಕಲೆ is equal to ಇಪ್ಪತ್ತ್ನಾಲ್ಕು ಇಂಟು ನಾಲ್ಕು ಅಂತ ತಗೋಬೋದು. ಇಪ್ಪತ್ತ್ನಾಲ್ಕು ಇಂಟು ನಾಲ್ಕು, ನೂರ ಇಪ್ಪತ್ತೊಂದು ಮೈನಸ್ ಎಕ್ಸ್ ಸ್ಕ್ವಯರ್. ಅದನ್ನು ಈ ಕಡೆಗೆ ತೊಗೊಂಬಂದರೆ ಎಕ್ಸ್ ಸ್ಕ್ವಯರ್ ಅಲ್ಲಿ ಇಪ್ಪತ್ತ್ನಾಲ್ಕು ನಾಲ್ಕು ಅಂತಂದು ಹೇಳಿದರೆ ತೊಂಬತ್ತಾರು ಆಗುತ್ತೆ. ಇಲ್ಲ, ಇದನ್ನೇ ಈ ಕಡೆಗೆ ತೊಗೊಂಬಿಡೋಣ. ನೂರ ಇಪ್ಪತ್ತೊಂದು ಮೈನಸ್ ಎಕ್ಸ್ ಸ್ಕ್ವಯರ್ ಈ ಕಡೆಗೆ ಹೋದರೆ ನೂರ ಇಪ್ಪತ್ತೊಂದು ಮೈನಸ್ ತೊಂಬತ್ತಾರು ಮೈನಸ್ ಇಪ್ಪತ್ತ್ನಾಲ್ಕು ನಾಲ್ಕು ಅಂದರೆ ತೊಂಬತ್ತಾರು. ಎಕ್ಸ್ ಸ್ಕ್ವಯರ್, ಹನ್ನೊಂದರಾಗ ಆರು ಕಳೆದ್ರೆ ಐದು, ಹನ್ನೊಂದರಾಗೆ ಒಂಬತ್ತು ಕಳೆದ್ರೆ ಎರಡು. X is equal to plus or minus root twenty five. X is equal to plus or minus ಐದು. ಅಂದರೆ ಅಲ್ಲಿಗೆ ನಮ್ಮ ಜವವನ್ನು ಪಾಸಿಟಿವ್ ತೊಗೋಬೇಕಾಗಿರೋದ್ರಿಂದ ಪ್ರವಾಹದ ಜವ ಐದು ಕಿಲೋಮೀಟರ್ ಪರ್ ಅವರ್. ಇದು ನಮ್ಮ ಲೆಕ್ಕ ಇರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.